ಸರ್ ಎಲ್ಲರೂ ನನಗೆ ಕಮೆಂಟ್ ಮಾಡಿ ಮಾಡಿ ಹೇಳ್ತಾ ಇದ್ರು, ಸರ್ ಅದು ರೊಟ್ಟಿ ಮಷಿನ್ ನೀವು ತೋರಿಸಿಲ್ಲಲ್ಲ 40,000 ರೂಪಾಯಿದು, ಅದರಲ್ಲಿ ರೊಟ್ಟಿ ಅಗತ್ಯ ಏನಿಲ್ಲ ಏನಿಲ್ಲ, ಬರೀ ನೀವು ಡೆಮೋಗೆ ಅಷ್ಟೇ ತೋರಿಸಿರಿ, ಅದರಲ್ಲಿ ರೊಟ್ಟಿ ಮಾಡಿ ತೋರಿಸಿಲ್ಲ ಅಂಥೇಳಿ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ.
ಓಕೆ
ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಅದರಲ್ಲಿ ರೊಟ್ಟಿ ಅಗತ್ಯ ಏನಿಲ್ಲ, ಸ್ವಲ್ಪ ತೋರಿಸ್ಬಿಡಿ ಸರ್ ನಮ್ಮ.
ಸರ್, ಆಲ್ರೆಡಿ ಈ ಮಿಷನ್ ಡೆಲಿವರಿ ಕೊಟ್ಟಿದೆ.
ಹೌದು ಸರ್, ಡೆಲಿವರಿಗೆ ಹೊಂಟಿದೆ ಸರ್ ಇದು?
ಹೌದು ಹೌದು ಹೌದು, ಗುಲ್ಬರ್ಗಕ್ಕೆ ಹೊರಟಿದೆ.
ಹಾಂ ಸರ್,
ಅದನ್ನು ಡೆಮೋ ಅಂತ ನಂದು ಅಂದರೆ ಸಾರಿ ಟೆಸ್ಟಿಂಗ್ ಮಾಡ್ತಿದ್ವಿ.
ಟೆಸ್ಟಿಂಗ್ ಮಾಡ್ತಾಯಿದ್ರು. ಓಕೆ ಓಕೆ, ಟೆಸ್ಟಿಂಗ್ ಮಾಡ್ತಾಯಿದ್ರಿ ಸರ್ ಇದು? ಓಕೆ ಸ್ನೇಹಿತರೆ, ನೋಡ್ಕೋಬೋದು ಈ ಮಿಷಿನ್ದಲ್ಲಿ ನಿಮಗೆ ಡೆಮೋನು ನಾವು ತೋರಿಸ್ತಾ ಇದ್ದೀವಿ.
ಹೌದು, ಟೆಸ್ಟಿಂಗ್ ಮಾಡ್ತಿದ್ವಿ
ಬರೀ ಇದು ಅಷ್ಟೇ ಅಲ್ಲ, ಯಾಕಂದ್ರೆ ರೊಟ್ಟಿನೂ ಆಗತ್ತೆ ಇದರಲ್ಲಿ, ನೀವು ಪೂರಿನೂ ಆಗುತ್ತೆ ನಿಮಗೆ. ಇದು ಬಿಸ್ನೆಸ್ ಸಲುವಾಗಿ ಇದೆ ಏನು ಮನೆಗೆ ಅಷ್ಟೇ ಇದೆ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ ಸರ್.
ಸರ್. ಇದು ಆ್ಯಕ್ಚುಲಿ ಬಿಸ್ನೆಸ್ ಸಲುವಾಗೂ ಮಾಡ್ಕೋಬೋದು, ಮನೆ ಸಲುವಾಗೂ ಮಾಡ್ಕೋಬೋದು, PG ಅವ್ರು ಮಾಡ್ಕೋಬೋದು, ಹಾಸ್ಟೆಲ್ಲು, ಸಣ್ಣ ಸಣ್ಣ ಹೋಟೆಲ್ನವರು, ಆಮೇಲೆ ಸ್ಟ್ರೀಟ್ ಫುಡ್ನವರು ಎಲ್ಲರೂ ಮಾಡ್ಕೋಬೋದು ಇದನ್ನು.
ಹಾಂ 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 ಸರ್, ಯಾಕಂದರೆ ಇದು ಅಗದಿ ಚಿಕ್ಕಾಗಿ ಮಷಿನ್ ಇದೆ, ಬಟ್ ಇದು ಒಂದು ತಾಸದಲ್ಲಿ ಎಷ್ಟು ರೊಟ್ಟಿನ ಮಾಡ್ಕೋಬೋದು, ಇದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಹೌದು ಹೌದು, ಜೋಳದ ರೊಟ್ಟಿ ಅಷ್ಟೇ ಬರಲ್ಲ, ಜೋಳದ ರೊಟ್ಟಿ ಮಾಡ್ಕೋಬೋದು, ಚಪಾತಿ ಮಾಡ್ಕೋಬೋದು, ರಾಗಿ ರೊಟ್ಟಿ ಮಾಡ್ಕೋಬೋದು, ಸಜ್ಜಿ ರೊಟ್ಟಿ ಮಾಡ್ಕೋಬೋದು, ನವಣೆ ರೊಟ್ಟಿ ಮಾಡ್ಕೋಬೋದು, ಎಲ್ಲ ರೊಟ್ಟಿಗಳನ್ನು ಮಾಡ್ಕೋಬೋದು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಪ್ಲಸ್ ಇನ್ನೊಂದು ಏನು ಅಂದರೆ ಇದರಲ್ಲಿ ಹಪ್ಪಳ ಕೂಡ ಮಾಡ್ಕೋಬೋದು.
ಹಾಂ ಹಾಂ ಸರ್. ಹಪ್ಪಳ ಸರ್.
ಹೌದು, ನಾವು ಇನ್ನೊಂದು ಹೊಸ ಕಾನ್ಸೆಪ್ಟ್ ತೊಗೊಂಬಂದಿದ್ವಿ ಇದರಲ್ಲಿ, ಈ ಮಷೀನಲ್ಲಿ.
ಹಾಂ ಸರ್. ಹಾಂ
ಇದ್ರು ಇಲ್ಲ, ನಮ್ಮ ಹತ್ರ ಮಿಷನ್ ತೊಗೊಂಡೋದ್ಮೇಲೆ 1.5-2 ತಿಂಗಳು ರನ್ ಮಾಡಿ ಆಮೇಲೆ ಬರುತ್ತೆ ಅಂತ ಹೇಳ್ತಿದ್ರು.
ಹಾಂ ಹಾಂ ಸರ್.
ಸರ್, ನಮಗೆ 1.5 ತಿಂಗಳು ಬೇಡ, 2.5 ತಿಂಗಳು ಬೇಡ, ಇಲ್ಲೇ ಇದೆ ಲೈವ್ ಡೆಮೋನೆ, ನಮ್ಮ ವ್ಯೂವರ್ಸಿಗೆ ತೋರಿಸ್ಬಿಡಿ.
ಹಾಂ ಸರ್. ಓಕೆ.
ಇವತ್ತೇ ಮಿಷನ್ ತೊಗೊಂಡೋಗಿ ಇವತ್ತೇ ಚಪಾತಿ ತಗೊಳ್ಳಿ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್, ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ಬಂದಿದ್ದು ವಿರಾಜ್ ಗ್ಲೋಬಲ್ ಮಷೀನಿಗೆ. ಈ ಫ್ಯಾಕ್ಟ್ರಿ ಏನಿದೆಲ್ಲ ಸ್ನೇಹಿತರೆ, ಇದು ಬ್ಯಾಂಕ್ ಸರ್ಕಲ್ ತಾರಿಯಾಳ್ದ. ಸ್ವಲ್ಪ ನೀವು ತಾರಿಯಾಳ್ ಬ್ಯಾಂಕ್ ಸರ್ಕಲ್ ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ಇಲ್ಲಿ ನಿಮಗೆ ವಿರಾಜ್ ಗ್ಲೋಬಲ್ ಮಷೀನರಿ ಅಂತ ಹೇಳಿ ಬೋರ್ಡನ್ನು ಕಾಣುತ್ತೆ. ನೀವು ಡಿಸ್ಪ್ಲೇ ಮೇಲೆ ಏನು ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಎಲ್ಲ ಮಾಹಿತಿನೂ ಕೊಡ್ತಾರೆ. ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 8 ಗಂಟೆ ಮಟ್ಟ ನೀವು ಇಲ್ಲಿ ವಿಸಿಟ್ ಮಾಡ್ಬೋದು. ಇದು ನಿಮಗೆ ಫ್ಯಾಕ್ಟ್ರಿ ಈ ಸೈಡು ಬೋರ್ಡ್ ಕಾಣ್ತಾ ಇದೆ. ಈಗ ಫ್ಯಾಕ್ಟ್ರಿ ಒಳಗಡೆ ಹೋಗೋಣ ಸ್ನೇಹಿತರೆ. ಇದೇನು ಗೇಟ್ ಇದೆಲ್ಲ, ಗೇಟ್ ಒಳಗಡೆ ಹೋದ ತಕ್ಷಣ ನಿಮಗೆ ಫ್ಯಾಕ್ಟ್ರಿನ ಇದೆ. ಸೀದಾ ಅಲ್ಲೇ ಒಳಗಡೆ ಹೋಗೋಣ. ಒಳಗಡೆ ಹೋಗಿ ನಿಮಗೆ ಯಾವ ಯಾವ ಮಷಿನ್ ಅದಾವ, ಏನೇನು ಅದಾವ ಅದೆಲ್ಲ ನಿಮಗೆ ತಿಳಿಸ್ಕೊಡ್ತೇನೆ. ಈಗ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಸ್ನೇಹಿತರೆ, ಈಗ ಫ್ಯಾಕ್ಟ್ರಿ ಒಳಗಡೆ ನಾವು ಬಂದೇವಿ. ಇಲ್ಲೆಲ್ಲ ಮಷಿನ್ ನೀವು ನೋಡ್ಕೋಬೋದು. ಯಾಕಂದ್ರೆ ಎಲ್ಲ ಮಷಿನ್ ನಿಮಗೆ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾವೆ. ಇವರೆಲ್ಲ ಸ್ವಂತಾಗಿ ನಿಮಗೆ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ರೇಟು ನಿಮಗೆ ರೀಸನೇಬಲ್ ಇರ್ತೈತಿ. ಇವತ್ತೆಲ್ಲ ನಾವು ಲಾಸ್ಟ್ ಟೈಮ್ ವಿಡಿಯೋ ಒಳಗೆ ಇದೆಲ್ಲ ಮಷಿನ್ ನಿಮಗೆ ತೋರಿಸಿದೆ, ಬಟ್ ಯಾವುದು ನಿಮಗೆ ಇದರಲ್ಲಿ ಕಾಳು ಹಾಕಿ ನಾವು ತೋರಿಸಿಲ್ಲ. ಆಮೇಲೆ ಇದ್ರಾಗೂ ರೊಟ್ಟಿನೂ ಮಾಡಿ ತೋರಿಸಿಲ್ಲ. ಎಲ್ಲರೂ ಕೇಳ್ತಾ ಇದ್ರು, ಸರ್ ಸ್ವಲ್ಪ ರೊಟ್ಟಿ ಮಾಡಿ ಯಾವ ಥರ ಇದೆ ಆ ಮಷೀನಿನ ಡೆಮೋನು ಕೊಡ್ರಿ ಅಂತೇಳಿ. ಸರ್ ನಮಸ್ಕಾರ.
ನಮಸ್ತೆ, ಬನ್ನಿ.
ಸರ್, ಎಲ್ಲರೂ ನನಗೆ ಕಮೆಂಟ್ ಮಾಡಿ ಮಾಡಿ ಹೇಳ್ತಾ ಇದ್ರು, ಸರ್ ಅದು ರೊಟ್ಟಿ ಮಷಿನ್ ನೀವು ತೋರಿಸಿಲ್ಲಲ್ಲ 40,000 ರೂಪಾಯಿದು, ಅದರಲ್ಲಿ ರೊಟ್ಟಿ ಅಗತ್ಯ ಏನಿಲ್ಲ ಏನಿಲ್ಲ, ಬರೀ ನೀವು ಡೆಮೋಗೆ ಅಷ್ಟೇ ತೋರಿಸಿರಿ, ಅದರಲ್ಲಿ ರೊಟ್ಟಿ ಮಾಡಿ ತೋರಿಸಿಲ್ಲ ಅಂಥೇಳಿ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ.
ಓಕೆ
ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಅದರಲ್ಲಿ ರೊಟ್ಟಿ ಅಗತ್ಯ ಏನಿಲ್ಲ, ಸ್ವಲ್ಪ ತೋರಿಸ್ಬಿಡಿ ಸರ್ ನಮ್ಮ.
sir, wow, great pleasure.
ಹಾಂ sir.
ಯಾಕೆಂತಂದರೆ ಎಂಥ ಒಳ್ಳೆ ಟೈಮಿಗೆ ಬಂದಿದ್ದೀರಿ, ಎಂಥ ರೈಟ್ ಟೈಮಿಗೆ ಬಂದಿದ್ದೀರಿ ಅಂತಂದರೆ, ಆ್ಯಕ್ಚುಲಿ ನೀವು ಕೇಳ್ದಂಗೆ ನಮಗೂ ನೂರಾರು ಜನ, ಸಾವಿರಾರು ಜನ ಎಲ್ಲರೂ ನಮಗೆ ಫೋನ್ ಮಾಡಿ ಕೇಳ್ತಿದ್ರು, ರೊಟ್ಟಿ ಮಿಷನ್ನು ಅದನ್ನು ಚೋಟು ಮಿಷನ್ನ ಡೆಮೋ ತೋರಿಸಿಲ್ಲಲ್ಲ, V3 machine demo ತೋರಿಸಿಲ್ಲ ಅಂತಿದ್ರು.
ಹಾಂ ಸರ್. ಹ್ಞೂ.
ಎಂಥ ರೈಟ್ ಟೈಮಿಗೆ ಬಂದಿದ್ದಾರೆ ಅಂದರೆ ಬನ್ನಿ ತೋರಿಸ್ತೀನಿ
ಹಾಂ ಸರ್.
ನೋಡಿ.
ಓಕೆ.
ಇದೇ
ಹಾಂ ಸರ್.
ಆ್ಯಕ್ಚುಲಿ ಅಲ್ಲ, ಯಾಕೆ ನಾನು ರೈಟ್ ಟೈಮಿಗೆ ಬಂದಿದ್ದೀರಿ ಅಂತ ಹೇಳ್ತಿದ್ದೀನಿ ಅಂತಂದರೆ, ಆಲ್ರೆಡಿ ಈ ಮಿಷನ್ ಡೆಲಿವರಿ ಕೊಟ್ಟಿದೆ.
ಓಕೆ ಸರ್. ಹಾಂ ಸರ್. ಹೌದು ಸರ್, ಡೆಲಿವರಿಗೆ ಹೊಂಟಿದೆ ಸರ್ ಇದು?
ಹೌದು ಹೌದು ಹೌದು, ಗುಲ್ಬರ್ಗಕ್ಕೆ ಹೊರಟಿದೆ.
ಹಾಂ ಸರ್.
ಅದನ್ನು ಡೆಮೋ ಅಂತಂದು ಅಂದರೆ ಸಾರಿ ಟೆಸ್ಟಿಂಗ್ ಮಾಡ್ತಿದ್ವಿ.
ಟೆಸ್ಟಿಂಗ್ ಮಾಡ್ತಾಯಿದ್ರು. ಓಕೆ ಓಕೆ, ಟೆಸ್ಟಿಂಗ್ ಮಾಡ್ತಾಯಿದ್ರಿ ಸರ್ ಇದು? ಓಕೆ ಸ್ನೇಹಿತರೆ, ನೋಡ್ಕೋಬೋದು, ಈ ಮಿಷಿನ್ದಲ್ಲಿ ನಿಮಗೆ ಡೆಮೋನು ನಾವು ತೋರಿಸ್ತಾ ಇದ್ದೀವಿ.
ಹೌದು, ಟೆಸ್ಟಿಂಗ್ ಮಾಡ್ತಿದ್ವಿ.
ಬರೀ ಇದು ಅಷ್ಟೇ ಅಲ್ಲ, ಯಾಕಂದ್ರೆ ರೊಟ್ಟಿನೂ ಆಗತ್ತೆ ಇದರಲ್ಲಿ, ನೀವು ಪೂರಿನೂ ಆಗುತ್ತೆ ನಿಮಗೆ. ಇಲ್ಲೇ ನೋಡ್ಕೋಬೋದು, ಪೂರಿ ಮತ್ತು ರೊಟ್ಟಿ ಒಮ್ಮೆಕ್ಲೆ ಬರ್ತಾ ಇದಾವೆ ಸರ್. ಇದು ಚಿಕ್ಕ ಒಂದು ದೊಡ್ಡದು ಬರ್ತಾ ಇದೆಯಲ್ಲ, ಯಾಕೆ ಇದು?
ಇಲ್ಲ, ನಾವು ಏನು ಮಾಡಿದ್ವಿ ಅಂದರೆ ಒಂದು ಹೊಸ ಕಾನ್ಸೆಪ್ಟ್ ತೊಗೊಂಬಂದ್ವಿ.
ಹಾಂ ಸರ್.
ಇದು V3 machine ಅಂತ, ತುಂಬ ಕಾಂಪ್ಯಾಕ್ಟ್ ಮಷಿನ್, ಅಗ್ದಿ ಚಿಕ್ಕ ಮಷಿನ್ನು.
ಹಾಂ ಸರ್. Okay sir.
ಹೋದ ವಿಡಿಯೋದಲ್ಲಿ ಹೇಳಿದಾಗೆ ನೀವು ಎಲ್ಲಿ ಬೇಕಾದರೂ ಯಾವುದು ಕಿಚನ್ನಲ್ಲಾಗಲಿ ಮನೆ ಮೂಲೆ ಮೂಲೆಯಲ್ಲಿ ಎಲ್ಲಾದರೂ ಇಟ್ಕೋಬೋದು. ಒಂದು ಸಣ್ಣ ಇದ್ರ ಮೇಲೆ ಇಟ್ಕೊಂಡ್ರು ಸಾಕು, ಟೇಬಲ್ ಮೇಲೆ.
ಹಾಂ ಸರ್. ಓಕೆ, ಟೇಬಲ್ ಮೇಲೆ ಸರ್ ಇದು?
ಹೌದು ಹೌದು. ಇದಕ್ಕೆ ಏನು ಮಾಡಿದ್ದೀವಿ ಅಂತಂದ್ರೆ, ಡಮ್ಮಲ್ಲಿ ಎರಡು ಡೈ ಕುಂದಿರ್ಸಿದ್ದೀವಿ.
ಹಾಂ ಸರ್.
ಯಾಕಪ್ಪ ಕುಂದಿರ್ಸಿದ್ದೀವಿ ಅಂದರೆ, ಈಗ ಓನ್ಲಿ ಚಪಾತಿ ಆಗೋದು ಬೇಡ, ಚಪಾತಿ ಬೇಕು ಅಂತಂದವರಿಗೆ
ಹಾಂ ಹಾಂ ಸರ್.
ಇಲ್ಲಿ ಬರುತ್ತೆ ನೋಡಿ, ಇದು ಪೂರಿಗೆ, ಇದು ಚಪಾತಿಗೆ.
ಹಾಂ ಸರ್. ಓಕೆ.
ಹಾ, ಪೂರಿ ಬೇಡ ಅಂದರಿಗೆ ಇದನ್ನ ರಿಟರ್ನ್ ಹಾಕ್ಬಿಡೋದು.
ಹಾಂ ಸರ್.
ಪೂರಿ ಬೇಡ ಅಂದರಿಗೆ
ಚಪಾತಿ ಬೇಕಿದ್ದವ್ರು ಚಪಾತಿ ತಕ್ಕೋಬೋದು.
ಚಪಾತಿ ಬೇಕಿದ್ರೆ ಚಪಾತಿ ತಕ್ಕೋಬೋದು. ಈ ಥರ ನಾವು ಕಾನ್ಸೆಪ್ಟ್ ಮಾಡಿದ್ದೀವಿ.
ಓಕೆ ಓಕೆ. ಪೂರಿ ಬೇಕಂದ್ರೆ ಪೂರಿ ತಕ್ಕೊಂಡ್ಕೆ ಚಪಾತಿ ಹಾಕ್ಬಿಡೋದು.
ಹೌದು,
ಓಕೆ ಓಕೆ ಸರ್. ಒಂದೇ ಟೈಮಿಗೆ ನಮ್ಗೆ ಚಪಾತಿ ಬೇಕಂದ್ರೆ ಚಪಾತಿನೂ ಆಗುತ್ತೆ, ಪೂರಿ ಬೇಕಂದ್ರೆ ಪೂರಿನೂ ಆಗುತ್ತೆ ಇದರಲ್ಲಿ.
ಎರಡೂ ಆಗುತ್ತೆ. ಚಪಾತಿ ಬೇಕು ಅಂದ್ರೆ ಚಪಾತಿ ಮಾಡೋದು ತಕ್ಕೋಬೋದು, ಪೂರಿ ಬೇಕು ಅಂದ್ರೆ ಪೂರಿ ತಕ್ಕೋಬೋದು.
ಓಕೆ ಓಕೆ ಸರ್. ಸ್ನೇಹಿತರೆ ನೋಡ್ಕೋಬೋದು, ಇದು ಚಿಕ್ಕ ಮಷಿನ್ ಇದೆಯಲ್ಲ, ಇದೇ ಮಷಿನ್ದಲ್ಲಿ ನಿಮ್ಗೆ ಎಲ್ಲ ಥರದ್ದು ರೊಟ್ಟಿನ ರೆಡಿ ಆಗುತ್ತೆ. ಯಾಕಂದರೆ ಈ ಮಷಿನ್ದಲ್ಲಿ ನಿಮಗೆ ಪೂರಿ ಅಷ್ಟೇ ಅಲ್ಲ, ಪಾನಿಪುರಿನೂ ಮಾಡ್ಕೋಬೋದು, ನೀವು ಸಜ್ಜೆ ರೊಟ್ಟಿನ ಮಾಡ್ಕೋಬೋದು, ಜೋಳದ ರೊಟ್ಟಿ ಬೇಕಂದ್ರೆ ಅದನ್ನು ಮಾಡ್ಕೋಬೋದು. ಇದೇ ಚಿಕ್ಕ ಮಷಿನ್ದಲ್ಲಿ ಎಲ್ಲ ಥರದ್ದು ನೀವು ರೊಟ್ಟಿನ ಮಾಡ್ಕೋಬೋದು. ಇದು ನಾವು ಡೆಮೋಗೆ ಈಗ ನಿಮ್ಗೆ ಟೆಸ್ಟ್ ಮಾಡೋಕ್ಕೆ ಈ ಥರ ಮಾಡ್ತಾ ಇದ್ದೀವಿ. ಯಾಕಂದರೆ ನಮಗೆ ಯಾವುದು ರೊಟ್ಟಿ ಬೇಡ, ನೀವು ಈ ಥರ ಹಾಕ್ಕೋಬೋದು. ನಿಮ್ಗೆ ಯಾವ್ದು ಬೇಕಾದ್ರೆ ತಕೊಂಡ್ ಕ್ಯಾಸ ನೀವು ನಿಮ್ಮ ಬಿಸ್ನೆಸ್ನ ಮಾಡ್ಕೋಬೋದು. ಸರ್, ಈಗ ನಮ್ಮ ವ್ಯೂವರ್ಸ್ಗೆ ಡೆಮೋ ಅಂತ ಹೇಳಿ ತೋರಿಸಿದ್ದೀವಿ, ಯಾವ ಥರ ರೆಡಿ ಆಗುತ್ತೆ ಇದರಲ್ಲಿ ರೊಟ್ಟಿನೂ ಚಪಾತಿನೂ ಅದೆಲ್ಲ ನೋಡಿದ್ದಾರೆ.
ಹೌದು. ಹಾಂ
ನಮ್ಮ ವ್ಯೂವರ್ಸ್ಗೆ ಸ್ವಲ್ಪ ನಿಮ್ಮ ಹೆಸರು ಮತ್ತು ನಿಮ್ಮ ಕಂಪ್ನಿ ಹೆಸರು ತಿಳಿಸ್ಬಿಡಿ ಸರ್.
ಸರ್, ನನ್ನ ಹೆಸರು ಶಿವಕುಮಾರ್ ಅಂತ.
ಹಾಂ ಸರ್.
ನಮ್ಮ ಬ್ರದರ್ ಹೆಸರು ಬಂದ್ಬಿಟ್ಟು ಬಸವರಾಜ್ ಅಂತ.
ಹಾಂ ಸರ್.
ಇದನ್ನು ವಿರಾಜ್ ಗ್ಲೋಬಲ್ ಮಷಿನರಿ ಇಂಡಸ್ಟ್ರಿ, ಇದು ತಾರಿಹಾಳದಲ್ಲಿ ಬರುತ್ತೆ, ಹುಬ್ಬಳ್ಳಿ ತಾರಿಹಾಳದಲ್ಲಿ.
Okay sir.
ಎಲ್ಲ ಇದನ್ನು ನಮ್ಮ ಬ್ರದರ್ ಬಸವರಾಜ್ ಅಂತ ಏನು ಹೇಳಿದ್ನಲ್ಲ, ಇದನ್ನೆಲ್ಲ ಫ್ಯಾಕ್ಟ್ರಿ ಅವ್ರು ಹ್ಯಾಂಡಲ್ ಮಾಡ್ತಾರೆ, ಅವರೆಲ್ಲ ನೋಡ್ಕೊಳ್ತಾರೆ ಇದ್ರದ್ದೆಲ್ಲ.
ಹಾಂ ಸರ್. ಓಕೆ, ಈ ಫ್ಯಾಕ್ಟ್ರಿನಾ ಸರ್?
ಹೌದು, ಈ ಫ್ಯಾಕ್ಟ್ರಿ.
ಓಕೆ ಸರ್, ಇದರಲ್ಲಿ ನಾವು ಇದು ಬಿಸ್ನೆಸ್ ಸಲುವಾಗಿ ಇದೆ ಏನು ಮನೆಗೆ ಅಷ್ಟೇ ಇದೆ, ಇದರ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ ಸರ್.
ಸರ್, ಇದು ಆ್ಯಕ್ಚುಲಿ ಬಿಸ್ನೆಸ್ ಸಲುವಾಗೂ ಮಾಡ್ಕೋಬೋದು, ಮನೆ ಸಲುವಾಗೂ ಮಾಡ್ಕೋಬೋದು, PG ಅವ್ರು ಮಾಡ್ಕೋಬೋದು, ಹಾಸ್ಟೆಲ್ಲು, ಸಣ್ಣ ಸಣ್ಣ ಹೋಟೆಲ್ನವರು, ಆಮೇಲೆ ಸ್ಟ್ರೀಟ್ ಫುಡ್ನವರು ಎಲ್ಲರೂ ಮಾಡ್ಕೋಬೋದು ಇದನ್ನು.
ಹಾಂ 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 ಸರ್.
ಹೌದು
ಯಾಕಂದರೆ ಇದು ಅಗದಿ ಚಿಕ್ಕಾಗಿ ಮಷೀನ್ ಇದೆ, ಬಟ್ ಇದು ಒಂದು ತಾಸದಲ್ಲಿ ಎಷ್ಟು ರೊಟ್ಟಿನ ಮಾಡ್ಕೋಬೋದು, ಇದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಹೌದು ಸರ್, ಇದು ಕಾಂಪ್ಯಾಕ್ಟ್ ಮಿಷಿನ್ ಅಂತ ಕರೀತಾರೆ.
ಹಾಂ ಸರ್.
ಕಾಂಪ್ಯಾಕ್ಟ್ ಮಿಷಿನ್ ಅಂತಂದರೆ ಅತಿ ಜಗತ್ತಿನ ನಮ್ಮ ದೇಶದ ಚಿಕ್ಕ ಮಷಿನ್ನು ಇದು.
ಹಾಂ ಸರ್.
ನಮ್ಮ ಬ್ರದರು ಬಸವರಾಜ್ ಅಂತ ಏನು ಹೇಳಿದ್ನಲ್ಲ, ಅವರ ಕನಸಿನ ಕಲ್ಪನೆಯ ಕೂಸಿದು.
ಹಾಂ ಸರ್. ಹಾಂ ಸರ್.
ಅವರು ಇದನ್ನು ಹಗಲು ರಾತ್ರಿ ಎಲ್ಲ ಇದು ಮಾಡಿ, R&D ಮಾಡಿ, ಇದ್ರ ಬಗ್ಗೆ ರಿಸರ್ಚ್ ಮಾಡಿ ಇದನ್ನು ಮಾಡಿರೋ ಅಂಥದ್ದು.
ಹಾಂ ಸರ್. ಓಕೆ.
ಅವರ ಕನಸಿನ ಪುಟ್ಟ ಕೂಸಿದು.
ಹಾಂ ಸರ್.
ಇದು ಏನಪ್ಪ ಅಂತಂದರೆ, ಫಸ್ಟ್ ಹೇಳಬೇಕು ಅಂತಂದರೆ, ಮನೆ ಯಾವ ಮೂಲೆಯಲ್ಲಾದರೂ ಕುತ್ಕೊಳ್ಳುತ್ತೆ.
ಹಾಂ ಸರ್.
ಕಿಚನ್ ಕಟ್ಟಿ ಇರ್ಬೋದು, ಅಥವಾ ಒಂದು ಸಣ್ಣ ಟೇಬಲ್ ಇರ್ಬೋದು, ಅಥವಾ ಒಂದು ಮಿಕ್ಸರು, ಒಂದು ಗ್ರೈಂಡರು ಇಡ್ತೀರಲ್ಲ, ಆ ಜಾಗದಲ್ಲಿ ಕುತ್ಕೊಳ್ಳೋ ಅಂಥದ್ದು ಮಿಷನ್ ತೆಗೆದಿದ್ದಾರೆ.
ಹಾಂ ಸರ್. ಹಾಂ. ಓಕೆ ಓಕೆ ಸರ್, ಇದು ಅಷ್ಟೇ ಚಿಕ್ಕಿದೆ ಸ್ನೇಹಿತರೆ, ನೋಡ್ಕೋಬೋದು. ಯಾಕಂದ್ರೆ ಇದು ಜಾಸ್ತಿ ದೊಡ್ಡದಿಲ್ಲ ನಿಮಗೆ ಮಿಷಿನ್. ಯಾಕಂತ ಹೇಳಿದ್ರೆ ನೀವು ಯಾವ್ದ್ರ ಒಂದು ಗ್ರ್ಯಾಂಡರ್ ಇರುತ್ತಲ್ಲ, ಒಂದು ಹೋಟೆಲ್ದಲ್ಲಿ ಒಂದು ಗ್ರ್ಯಾಂಡರ್ ನೋಡಿರ್ತೀರಾ ನೀವು, ಅದೇ ಥರ ಅದೇ ಸೈಜಿಂದ ಇದು ಮಷೀನ್ನ ಇದೆ. ಚಿಕ್ಕ ಮಷೀನ್ ಇದೆ, ಒಳ್ಳೆ ಮಷೀನ್ ಇದೆ. ಇದರಿಂದ ನೀವು ಒಂದು ಉದ್ಯೋಗನ ಮಾಡ್ಕೋಬೋದು. ನಿಮ್ಮ ಮನೆಗೆ ಯೂಸ್ ಬೇಕಂತ ಹೇಳಿದ್ರೆ ಆ ಥರನೂ ಮಾಡ್ಕೋಬೋದು. ಒಂದು ದೊಡ್ಡ ಕುಟುಂಬ ಇದೆ ನಿಮ್ಗೆ, ಏನಿಲ್ಲ ಒಂದು PG ಗಿಜಿ ಇತ್ತಂದ್ರೆ ಅಲ್ಲೇನೂ ಇದು ಇಟ್ಕೊಂಡು ಕ್ಯಾಸ್ ನೀವು ಬಿಸ್ನೆಸ್ನ ಮಾಡ್ಕೋಬೋದು. ಅವ್ರಿಗೇನು ಬೇಕಾದ್ರೆ ನೀವು ರೆಡಿ ಮಾಡಿ ಇದು ಈ ಥರ ಚಪಾತಿ ಆದ್ರೆ ಚಪಾತಿ, ರೊಟ್ಟಿ ಗಿಟ್ಟಿ ಎಲ್ಲ ಇದ್ರ ಈ ಮಷೀನ್ದಲ್ಲಿ ಮಾಡ್ಕೋಬೋದು ಸರ್ ನಾವು.
ಹೌದು, ಇದರಲ್ಲಿ ಜೋಳದ ರೊಟ್ಟಿ ಅಷ್ಟೇ ಬರಲ್ಲ, ಜೋಳದ ರೊಟ್ಟಿ ಮಾಡ್ಕೋಬೋದು, ಚಪಾತಿ ಮಾಡ್ಕೋಬೋದು, ರಾಗಿ ರೊಟ್ಟಿ ಮಾಡ್ಕೋಬೋದು, ಸಜ್ಜಿ ರೊಟ್ಟಿ ಮಾಡ್ಕೋಬೋದು, ನವಣೆ ರೊಟ್ಟಿ ಮಾಡ್ಕೋಬೋದು, ಎಲ್ಲ ರೊಟ್ಟಿಗಳನ್ನು ಮಾಡ್ಕೋಬೋದು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಪ್ಲಸ್ ಇನ್ನೊಂದು ಏನು ಅಂದರೆ, ಇದರಲ್ಲಿ ಹಪ್ಪಳ ಕೂಡ ಮಾಡ್ಕೋಬೋದು.
ಹಾಂ ಹಾಂ ಸರ್. ಹಪ್ಪಳ ಸರ್.
ಹೌದು, ನಾವು ಇನ್ನೊಂದು ಹೊಸ ಕಾನ್ಸೆಪ್ಟ್ ತೊಗೊಂಬಂದಿದ್ವಿ ಇದರಲ್ಲಿ, ಈ ಮಷೀನಲ್ಲಿ.
ಹಾಂ ಸರ್. ಹಾಂ ಹಾಂ ಸರ್, ತೋರಿಸ್ಬಿಡಿ ಸರ್.
ಇಲ್ಲಿವರೆಗೂ ಎಲ್ಲರೂ ಕೂಡ ಡೆಮೋನ ಯಾವ ಥರ ತೋರಿಸ್ತಿದ್ರು ಅಂದರೆ, ಬರೇ ರೊಟ್ಟಿ ಮಾಡೋದನ್ನು ತೋರಿಸ್ತಿದ್ರು.
ಹಾಂ ಸರ್. ಹಾಂ, ಜೋಳದ ರೊಟ್ಟಿ ಸರ್.
ಜೋಳದ ರೊಟ್ಟಿ, ಎಸ್, ಜೋಳದ ರೊಟ್ಟಿ ಮಾಡೋದನ್ನು ತೋರಿಸ್ತಿದ್ರು.
ಹಾಂ ಹಾಂ ಹಾಂ.
ಫಸ್ಟ್ ನಾವು ಚಪಾತಿ ಮಾಡಿ ತೋರಿಸ್ತಿದ್ವಿ,
ಓಕೆ ಸ್ನೇಹಿತರೆ, ನೋಡ್ಕೋಬೋದು. ಫಸ್ಟ್ ಟೈಮ್ ನಿಮಗೆ ಏನಿದೆ ಅಲ್ಲ ಇದರಲ್ಲಿ ಚಪಾತಿ ಮತ್ತು ಪೂರಿ.
ಮತ್ತೆ ಪೂರಿ, ಚಪಾತಿ ಮತ್ತು ಪೂರಿ.
ಓಕೆ ಸರ್, ಚಪಾತಿ ಮತ್ತು ಪೂರಿನ ತೋರಿಸ್ತಾ ಇದ್ದಾರೆ.
ಹಾಂ,
ಯಾಕಂದ್ರೆ ಎಲ್ಲರೂ ಜೋಳದ ಹಿಟ್ಟಿಗೆ ಈಸಿಯಾಗಿ ಬರುತ್ತೆ, ಬಟ್ ಗೋಧಿ ಹಿಟ್ಟಿಗೆ ರೊಟ್ಟಿ ಸರಿಯಾಗಿ ಬರಲ್ಲ ಮಿಷಿನ್ದಲ್ಲಿ.
ಹೌದು. ಆಮೇಲೆ ಎಲ್ಲರೂ ಹಾಂ,
ಬಟ್ ಅದಕ್ಕೆ ನಿಮಗೆ ಡೆಮೋನ ನಾವು ಏನು ಮಾಡ್ತಾ ಇದ್ದೀವಿ ಇವತ್ತು, ನಿಮಗೆ ಚಪಾತಿನ ತೋರಿಸ್ತಾ ಇದ್ದೀವಿ ಇದರಲ್ಲಿ ನೋಡ್ಕೋಬೋದು. ಹಾಂ ಸರ್.
ಆಮೇಲೆ ಎಲ್ಲರೂ ಏನು ಹೇಳ್ತಿದ್ರು ಅಂದರೆ, ಇದು ರೊಟ್ಟಿ ಮಿಷಿನಲ್ಲಿ ರೊಟ್ಟಿ ಮಾತ್ರ ಬರುತ್ತೆ, ಅಂದರೆ ಜೋಳದ ರೊಟ್ಟಿ ಬರುತ್ತೆ, ಚಪಾತಿ ಬರಲ್ಲ, ಎಷ್ಟೋ ಜನ ಹೇಳ್ತಿದ್ರು.
ಹಾಂ ಸರ್. ಹಾಂ. ಹ್ಞೂ.
ಆಮೇಲೆ ಕೆಲವೊಬ್ರು ಏನು ಹೇಳ್ತಿದ್ರು, ಇಲ್ಲ ನಮ್ಮ ಹತ್ರ ಮಿಷಿನ್ ತೊಗೊಂಡೋದ್ಮೇಲೆ 1.5-2 ತಿಂಗಳು ರನ್ ಮಾಡಿ ಆಮೇಲೆ ಬರುತ್ತೆ ಅಂತ ಹೇಳ್ತಿದ್ರು.
ಹಾಂ ಹಾಂ ಸರ್.
ಸರ್, ನಮಗೆ 1.5 ತಿಂಗಳು ಬೇಡ, 2.5 ತಿಂಗಳು ಬೇಡ, ಇಲ್ಲೇ ಇದೆ ಲೈವ್ ಡೆಮೋನೆ, ನಮ್ಮ ವ್ಯೂವರ್ಸಿಗೆ ತೋರಿಸ್ಬಿಡಿ.
ಹಾಂ ಸರ್.
ಇವತ್ತೇ ಮಿಷಿನ್ ತೊಗೊಂಡೋಗಿ ಇವತ್ತೇ ಚಪಾತಿ ತಗೊಳ್ಳಿ.
ಓಕೆ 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 ಸರ್, ಸ್ನೇಹಿತರು ನೋಡ್ಕೋಬೋದು. ಯಾಕಂದ್ರೆ ಇವತ್ತು ನೀವು ಮಷಿನ್ ತೊಗೊಂಡು ಹೋದರೆ ಇವತ್ತು ಇದರಲ್ಲಿ ಚಪಾತಿನೂ ತಕ್ಕೋಬೋದು, ಜೋಳದ ರೊಟ್ಟಿನೂ ತಕ್ಕೋಬೋದು, ಹಪ್ಪಳನೂ ತಕ್ಕೋಬೋದು. ಆ ಥರ ನಿಮಗೆ ಮಷಿನ್ನ ವಿರಾಜ್ ಗ್ಲೋಬಲ್ ಮಷಿನರಿ ಅವ್ರ ಕಡೆಯಿಂದ ನಿಮಗೆ ಒಳ್ಳೆ ಮಷಿನ್ ಇದೆ ಸ್ನೇಹಿತರೆ. ಚಿಕ್ಕ ಮಷಿನ್ ಇದೆ, ಪೋರ್ಟೇಬಲ್ ನಿಮಗೆ ಮಷಿನ್ ಇದೆ. ಇದು ಒಳ್ಳೆ ನಿಮಗೆ ಕಾನ್ಸೆಪ್ಟ್ ಎಲ್ಲ ಬಿಸ್ನೆಸ್ ಗಿಸ್ನೆಸ್ ಮಾಡ್ಬೇಕಂತ ಹೇಳಿದರೆ ರೀಸನೇಬಲ್ ರೇಟಿಗಿದೆ ಸ್ನೇಹಿತರೆ. ಯಾರು ಆ ವಿಡಿಯೋನ ನೋಡಿಲ್ಲ, ಮೊದಲಿಂದ ವಿಡಿಯೋನ ಇನ್ನೊಂದು ಸತ ಹೋಗಿ ನೋಡ್ರಿ. ಅದರಲ್ಲಿ ಎಲ್ಲ ಮಷಿನ್ ನಾವು ತೋರಿಸಿದ್ದೀವಿ. ಈಗೂ ನಿಮ್ಗೆ ಏನಿದೆ ಅಲ್ಲ, ಇವ್ರ ಹತ್ರ ಯಾವ ಯಾವ ಮಷಿನ್ ಇದೆ ಎಲ್ಲ ಸಪ್ರೇಟಾಗಿ ವಿಡಿಯೋನ ಮಾಡ್ತಾ ಇದ್ದೇವೆ ನಾವು. ಓಕೆ ಸರ್, ನಮ್ಮ ವ್ಯೂವರ್ಸ್ ಇನ್ನೂ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಆ್ಯಕ್ಚುಲಿ ನಮ್ಮ ಕಸ್ಟಮರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂತಂದರೆ, ಇದು ಪೋರ್ಟಬಲ್ ಮಷಿನ್ನು, ಅದೇ ಮನೆ ಯಾವುದೇ ಮೂಲೆಯಲ್ಲಿ ಕೂತ್ಕೊಳ್ಳುತ್ತೆ ಅಥವಾ ಕಿಚನ್ ಕಟ್ಟಿ ಮೇಲೆ ಕೂತ್ಕೊಳ್ಳುತ್ತೆ ಅಥವಾ ಮತ್ತೊಂದರಲ್ಲಿ ಕೂತ್ಕೊಳ್ಳುತ್ತೆ ಅಂತ ಆ ಉದ್ದೇಶಕ್ಕೆ ನಾವು ಆ ಪರ್ಪೋಸಿಗೆ ತೆಗೆದಿದ್ದಲ್ಲ ಈ ಮಿಷನ್ನು.
ಹಾಂ ಸರ್. ಹಾಂ ಹಾಂ ಸರ್.
ಮುಖ್ಯವಾದ ಉದ್ದೇಶ ಏನು ಅಂತಂದರೆ, ಇದನ್ನು ಮಿಷನ್ ತೆಗೆದಿದ್ದು ಏನಾಗುತ್ತೆ ಅಂತಂದರೆ, ಎಷ್ಟೋ ಜನ ಬರ್ತಾರೆ ಪಾಪ, ಬಂದು ನಮಗೆ ಮಿಷನ್ ಲೋನ್ ಮಾಡಿಕೊಡಿ ಅಂತ ಕೇಳ್ತಾರೆ.
ಹಾಂ ಹಾಂ
ಲೋನ್ ಮಾಡಿಕೊಡ್ರಿ ಅಂತ ಕೇಳಿದಾಗ ಸಿಬಿಲ್ ಸ್ಕೋರ್ ಇಲ್ಲ ಅಂದಾಗ ಬ್ಯಾಂಕ್ ಮ್ಯಾನೇಜರ್ ಲೋನ್ ಕೊಡಲ್ಲ.
ಹೌದು ಸರ್, ಇದು ಸತ್ಯ ಸರ್.
ಯಾಕಂದರೆ ಇವತ್ತು ಬರೋರೆಲ್ಲ ನಗರ ಪ್ರದೇಶದಿಂದ ಬರಲ್ಲ, ಗ್ರಾಮೀಣ ಪ್ರದೇಶದಿಂದ ಬರ್ತಾರೆ.
ಹಾಂ
ಪಾಪ ಹಳ್ಳಿಗಳಿಂದ ಬರ್ತಾ ಇರ್ತಾರೆ, ಹೆಣ್ಮಕ್ಳು ಬರ್ತಾ ಇರ್ತಾರೆ, ಪಾಪ ಹಳ್ಳಿಯವ್ರು ಬರ್ತಾ ಇರ್ತಾರೆ, ಯಾವುದೋ ಒಂದು ಸಣ್ಣ ಕುಟುಂಬದವ್ರು ಬರ್ತಾ ಇರ್ತಾರೆ.
ಹೌದು ಸರ್. ಹಾಂ
ಅವ್ರದ್ದು ಸಿಬಿಲ್ ಸ್ಕೋರ್ ಸರಿ ಇರಲ್ಲ.
ಹಾಂ ಸರ್.
ಈಗ ಒಂದು ಮಿಷನ್ ಕಮರ್ಷಿಯಲ್ ತೊಗೋಬೇಕು ಅಂತಂದ್ರೆ ಲಕ್ಷಗಟ್ಟಲೆ ಖರ್ಚು ಮಾಡಬೇಕಾಗುತ್ತೆ, ಅವ್ರ ಹತ್ರ ಬಂಡವಾಳನೂ ಇರಲ್ಲ.
ಹಾಂ ಹೌದು ಸರ್. ಹಾಂ
ಸಿಬಿಲ್ ಸ್ಕೋರ್ ಸರಿ ಇಲ್ಲ ಅಂತಂದರೆ ಬ್ಯಾಂಕ್ನಲ್ಲಿ ಲೋನು ಕೊಡಲ್ಲ.
ಹೌದು ಸರ್.
ಹಾಗಾಗಿ ಒಂದು ಫ್ರೆಂಡ್ ಸರ್ಕಲಲ್ಲಿ ಒಂದು 10,000ನೋ 20,000ನೋ ಒಂದು 30,000ನೋ ಅಡ್ಜಸ್ಟ್ ಮಾಡಿಕೊಂಡು ಒಂದು ಇಬ್ಬರು ಮೂರು ಜನ ಕಡೆಯಿಂದ ತೊಗೊಂಬಂದು ಕೇವಲ 40,000 ರೂಪಾಯಿದಲ್ಲಿ ತೊಗೊಂಡು ಹೋಗ್ಬೋದು ಈ ಮಿಷಿನ್ನ.
ಹಾಂ ಹಾಂ ಈ ಮಷೀನಾ ಸರ್?
ಹೌದು ಹೌದು
ಓಕೆ ಸ್ನೇಹಿತರೆ, ಪ್ರೈಸು ನಿಮಗೆ ಎಷ್ಟಿದು ಚಿಕ್ಕ ಮಷೀನ್ ಇದೆ ಅಲ್ಲ, ಪ್ರೈಸು ಅಷ್ಟೇ ನಿಮಗೆ ಚಿಕ್ಕದೇ ಇದೆ. ಯಾಕಂತ ಹೇಳಿದರೆ 40,000 ರೂಪಾಯಿ ಅಂತ ಹೇಳಿದರೆ ಈಸಿಯಾಗಿ ನೀವು ಅಡ್ಜಸ್ಟ್ ಮಾಡಿ ತೊಗೊಂಡು ಹೋಗ್ಬೋದು ಈ ಮಷೀನ. ಯಾಕಂದ್ರೆ ದೊಡ್ಡ ಮಷೀನ್ ಎಲ್ಲ ನೀವು ತೊಗೋಬೇಕಂತ ಹೇಳಿದರೆ ಲಕ್ಷಗಟ್ಟಲೆ ನೀವು ಖರ್ಚು ಮಾಡಬೇಕು, ಅದಕ್ಕೆಲ್ಲ ಲೋನ್ ಗೀನ್ ಆಗಬೇಕು. ಬಟ್ ನಿಮಗೆ ಯಾರಿಗೆ ಲೋನ್ ಇಲ್ಲ, ಆ ಥರ ನಿಮಗೆ ಲೋನ್ ಆಗಲ್ಲ, ನಮ್ಮ ಸಿವಿಲ್ ಸ್ಕೋರ್ ಕಮ್ಮಿ ಇದೆ ಅಂತ ಹೇಳಿದರೆ ನೀವು ಚಿಕ್ಕ ಮಷೀನ್ನ ತೊಗೊಂಡೋಗಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ನಿಮ್ಮ ಸಿವಿಲ್ ಸ್ಕೋರ್ನ ಜಾಸ್ತಿ ಮಾಡ್ಕೊಂಡು ನೀವು ಆಮೇಲೆ ದೊಡ್ಡ ಮಷೀನ್ಗೆ ಶಿಫ್ಟ್ ಆಗ್ಬೋದು ಸರ್.
ಹೌದು, ಬಿಸ್ನೆಸ್ ಮಾಡಿಕೊಂಡು ಅವರು ಚಿಕ್ಕದಾಗಿ ಇದನ್ನು ತೊಗೊಂಡೋಗಿ, ಚಿಕ್ಕ ಪುಣ್ಣ ಮಷಿನ್ನ ತೊಗೊಂಡೋಗಿ ಅವ್ರು ಬಿಸ್ನೆಸ್ ಮಾಡಿಕೊಂಡು ಸಿಬಿಲ್ ಸ್ಕೋರ್ ಚೆನ್ನಾಗಿ ಮಾಡಿಕೊಂಡು ಅವ್ರು ದೊಡ್ಡ ಮಿಷನಿಗೆ ಅವರು ಮತ್ತೆ ಇದು ಮಾಡ್ಕೋಬೋದು.
ಹಾಂ ಸರ್. ಹಾಂ ಸರ್,
ಹೌದು, ಅಪ್ಗ್ರೇಡ್ ಆಗ್ಬೋದು ಅವರು.
ಮಾಡ್ಕೋಬೋದು ಸರ್. ಯಾಕಂದ್ರೆ ಆವಾಗ ಗಿರಾಕಿನೂ ಜಾಸ್ತಿ ಬರ್ತಿರ್ತಾವೆ, ಅವಾಗ ಶಿಫ್ಟ್ ಆಗ್ಬೋದು ಸರ್ ದೊಡ್ಡ ಮಷೀನಿಗೆ.
ಹೌದು ಹೌದು, ಶಿಫ್ಟ್ ಆಗ್ಬೋದು. ಹೌದು.
ಓಕೆ ಸ್ನೇಹಿತರೆ, ನಿಮಗೆ ಒಳ್ಳೆ ಮಷೀನ್ನ ತೋರಿಸಿದ್ದೀವಿ. ಚಿಕ್ಕ ಮಷೀನ್ ಇದೆ, ರೀಸನೇಬಲ್ ಪ್ರೈಸ್ ಇದೆ. 40,000 ರೂಪಾಯಿದಲ್ಲಿ ಈ ಮಷೀನ್ನ ಸಿಗ್ತಾ ಇದೆ. ಒಂದು ಸತ ಈ ಕಂಪ್ನಿಗೆ ನೀವು ವಿಸಿಟ್ ಮಾಡಿರಿ. ನಿಮಗೆ ಇದೇ ಥರ ಇಲ್ಲಿ ಎಲ್ಲ ಒಳ್ಳೆ ರೇಟಿಗೆ, ಒಳ್ಳೆ ರೇಟ್ ಅಷ್ಟೇ ಅಲ್ಲ, ನಿಮಗೆ ಒಳ್ಳೆ ಗುಣದ ಮಷೀನು ಈ ಕಂಪ್ನಿದಲ್ಲಿ ಸಿಗ್ತಾ ಇದೆ. ರೀಸನೇಬಲ್ ಪ್ರೈಸ್ ಇದೆ. ಒಂದು ಸತ ಇಲ್ಲೇ ವಿಸಿಟ್ ಮಾಡಿರಿ ಸ್ನೇಹಿತರೆ.